ಐತಿಹಾಸಿಕ ರಾಮಾಯಣ ಚಿತ್ರದ ಬಗ್ಗೆ ಬಿಗ್ ಅಪ್ಡೇಟ್ ಸಿಕ್ಕಿದೆ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬಹು ನಿರೀಕ್ಷಿತ ರಾಮಾಯಣ ಚಿತ್ರದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಿದೆ. ಇದರಲ್ಲಿ ಬಾಲಿವುಡ್ ನಟ ರಣಬೀರ್ ಕಪೂರ್ ರಾಮರ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ, ರಾವಣ ಪಾತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಕಾಣಿಸಿಕೊಂಡಿದ್ದಾರೆ. ಫಸ್ಟ್ ಲುಕ್ ಟೀಸರ್ ಬಗ್ಗೆ ಖುದ್ದು ಯಶ್ ರಿಯಾಕ್ಟ್ ಮಾಡಿದ್ದಾರೆ. 10 ವರ್ಷಗಳ ಮಹತ್ವಾಕಾಂಕ್ಷೆ ಇದು. ಯಾವುದೇ ಅಡಚಣೆ ಬಂದರೂ ಕೂಡ ಈ ಸಾರ್ವಕಾಲಿಕ ಶ್ರೇಷ್ಠ ಮಹಾಕಾವ್ಯವನ್ನ ಜಗತ್ತಿನ ಮುಂದಿಡ್ತಾ ಇದ್ದೀವಿ. ಈ ಕುರಿತಾದ ಚಿತ್ರವನ್ನ ಅತ್ಯಂತ ಗೌರವದಿಂದ ಪ್ರೇಕ್ಷಕರ ಮುಂದಿಡೋಕೆ ವಿಶ್ವದ ಕೆಲವು ಅತ್ಯುತ್ತಮ ವ್ಯಕ್ತಿಗಳು ಒಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಇದರ ಆರಂಭಕ್ಕೆ ಸ್ವಾಗತ. ರಾಮ ಮತ್ತು ರಾವಣರ ಅಮರ ಕಥೆಯನ್ನ ಆಚರಿಸೋಣ. ಅವರ್ ಟ್ರೂತ್ ಅವರ್ ಸ್ಟೋರಿ ಅಂತ ಯಶ್ ತಮ್ಮ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಸೌತ್ ಇಂಡಿಯಾದ ಬಹುಬೇಡಿಕೆ ನಟಿ ಸಾಯಿ ಪಲ್ಲವಿ ಸೀತೆ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಲಕ್ಷ್ಮಣರ ಪಾತ್ರದಲ್ಲಿ ರವಿ ದುಬೆ ಹಾಗೂ ಆಂಜನೇಯ ಪಾತ್ರದಲ್ಲಿ ಸನ್ನಿ ಡಿಯೋಲ್, ಹೀಗೆ ದೊಡ್ಡ ತಾರಾ ಬಳಗ ಇದೆ. ನಿತೀಶ್ ತಿವಾರಿ ನಿರ್ದೇಶನದಲ್ಲಿ, ನಮಿತ್ ಮಲ್ಹೋತ್ರ ನಿರ್ಮಾಣದಲ್ಲಿ ಸಿನಿಮಾ ಮೂಡಿ ಬರ್ತಾ ಇದೆ. ಈ ಮೂವಿಗೆ ಯಶ್ ಕೂಡ ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ಒಟ್ಟಾರೆ ಎರಡು ಪಾರ್ಟ್ ಅಲ್ಲಿ ಈ ಸಿನಿಮಾ ತೆರೆ ಕಾಣ್ತಾ ಇದೆ. ಫಸ್ಟ್ ಪಾರ್ಟ್ 2026ರ ದೀಪಾವಳಿಗೆ ಹಾಗೂ ಎರಡನೇ ಪಾರ್ಟ್ 2027ರ ದೀಪಾವಳಿಗೆ ರಿಲೀಸ್ ಆಗುತ್ತೆ.
ಪ್ರಸಕ್ತ ಆಗುಹೋಗುಗಳ ಎಲ್ಲ ಮಾಹಿತಿಗಾಗಿ Masth Magaa Youtube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.